ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಅವರೆಕಾಳಲ್ಲಿ ಒಂದು ರೆಸಿಪಿ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ನಾನು ಯಾವಾಗ್ಲೂ ಮಸಾಲೆಯನ್ನು ತುಂಬ ಇಟ್ಟು, ಅಂದರೆ ಮಸಾಲೆ ಅಂದರೆ ತುಪ್ಪ, ಈ ಪಲಾವ್ ಮಸಾಲ ಅದನ್ನೆಲ್ಲ ಹಾಕಿ ಮಾಡ್ತಾಯಿದ್ದಿದ್ದು. ಬಟ್ ಇವತ್ತು ತುಪ್ಪ ಏನೂ ಹಾಕಿಲ್ಲ, ಹಾಗೆ ಮಾಡಿದ್ದೀನಿ. ಸಿಂಪಲ್ ಮಸಾಲೆ ಇಟ್ಟು ಮಾಡಿರೋದು. ಮುಂಚೆ ಅವರೆಕಾಳನ್ನ ತುಂಬ ಗಟ್ಟಿ ಇರೋದನ್ನ ಸಾಂಬಾರ್ಗೆ ಹಾಕ್ತೀನಿ. ಮೊನ್ನೆ ಸಾಂಬಾರು ಮಾಡಿದ್ನಲ್ಲ, ಅದರದ್ದೇ ಸ್ವಲ್ಪ ಎಳೆದಿತ್ತು, ಎತ್ತಿಟ್ಟಿದ್ದೆ. ಇನ್ನು ಫ್ರಿಡ್ಜಲ್ಲಿ ಇಟ್ಟಿದ್ನಲ್ಲ, ಅದಕ್ಕೆ ಇವತ್ತು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಪಲಾವು ಮತ್ತು ಉಪ್ಪಿಟ್ಟಿಗೆಲ್ಲ ಸ್ವಲ್ಪ ಎಳೆ ಥರ ಹಾಕಿದರೆ ಚೆನ್ನಾಗಿರುತ್ತೆ, ತುಂಬ ಗಟ್ಟಿದು ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ. ಹಂಗೆ ನನ್ನ ಒಪಿನಿಯನ್ ಇದು. ಹಂಗಂತ ಹೇಳಿ ಪಾಪ ಎಲ್ಲರೂ ಅದನ್ನು ಡಿವೈಡ್ ಮಾಡಿ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಳೋಕೆ ಅಷ್ಟು ಟೈಮ್ ಇರಲ್ಲ. ನಾವಂದರೆ ಮನೇಲಿರೋರಾದರೆ ಅದನ್ನೆಲ್ಲ ಮಾಡ್ಬೋದು, ಪಾಪ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಅದೆಲ್ಲ ಆಗಲ್ಲ. ನಾನು ಆ್ಯಕ್ಚುಲಿ ಸಾಮಾನ್ಯವಾಗಿ ಹೀಗೆ ಮಾಡೋದು, ಎಳೆದೆಲ್ಲ ಪಲಾವಿಗೆ ಹಾಕ್ತೀನಿ, ಗಟ್ಟಿದೆಲ್ಲ ಸಾಂಬಾರಿಗೆ ಅಂತ ಎತ್ತಿಟ್ಕೋತೀನಿ. ಮತ್ತು ತುಂಬ ಕೆಲಸ ಬೇರೆ ಇದೆ, ಯಾಕೆಂದರೆ ನಾನು 10ನೇ ತಾರೀಕು ನಮಗೆ ಮನೇಲಿ ಸತ್ಯನಾರಾಯಣ ಪೂಜೆ ಇರುತ್ತೆ. ತುಂಬಾ ಮನೆ ಕ್ಲೀನಿಂಗ್ ಎಲ್ಲ ನಿನ್ನೆಯಿಂದನೇ ಆಲ್ರೆಡಿ ನಾನು ಶುರು ಮಾಡ್ಕೊಂಡಿದ್ದೀನಿ. ವೀಡಿಯೋ ಹಾಕೋದು ತುಂಬ ಕಷ್ಟ ಆಗ್ತಿದೆ. ವೀಡಿಯೋ ಏನಕ್ಕೆ ಕಷ್ಟ ಆಗ್ತಿದೆ ಅಂದರೆ, ನಾನು ಮನೆ ಕ್ಲೀನಿಂಗು, ವೀಡಿಯೋ ಮಾಡೋದು, ವೀಡಿಯೋ ಎಡಿಟ್ ಮಾಡೋದು, ವೀಡಿಯೋ ಅಡುಗೆ ಮಾಡಬೇಕಾದ್ರೆ ಮಾಡ್ಕೊಳ್ಳೋದೇ ತುಂಬ ಟೈಮ್ ಹಿಡಿಯುತ್ತೆ ನನಗೆ. ಅಲ್ಲೇ ಆಲ್ಮೋಸ್ಟ್ ನನಗೆ 2 ಅವರ್ಸು ಟೈಮ್ ಹೋಗ್ಬಿಡುತ್ತೆ ಒಂದೊಂದು ರೆಸಿಪಿ ಮಾಡಬೇಕಾದ್ರೆ. ವೀಡಿಯೋ ಜೊತೆಗೆ ರೆಸಿಪಿ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಮತ್ತು ವಾಯ್ಸ್ ಕೊಡೋದು, ಎಡಿಟ್ ಮಾಡೋದು, ಅದೆಲ್ಲ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿದೆ. ಅದಕ್ಕೋಸ್ಕರ ನಾನು ಡೇ ಬೈ ಡೇ ವೀಡಿಯೋ ಹಾಕೋಣ, ರೆಗ್ಯುಲರಾಗಿ ವೀಡಿಯೋ ಹಾಕೋಕ್ಕಾಗಲ್ಲ ಈಗ ಒಂದು 10 ಡೇಸ್ ಎಲ್ಲ. ಸತ್ಯನಾರಾಯಣ ಪೂಜೆ ಅಂದರೆ ಇನ್ನು ಮನೆಯೆಲ್ಲ ತುಂಬ ಕ್ಲೀನ್ ಮಾಡ್ಕೋಬೇಕು. ನಿನ್ನೆ ಇವತ್ತಿಂದ ಕ್ಲೀನ್ ಮಾಡ್ತಾಯಿದ್ದೀನಿ, ಅದು ಒಂದೊಂದೇ ಕ್ಲೀನ್ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಕೆಲಸದ ಜೊತೆ ಒಂದೊಂದು ಸಿಂಪಲ್ ರೆಸಿಪಿ ಹಾಕೊಳ್ಳೋಣ ಟೈಮ್ ಇದ್ದಾಗ ಅಂತ ಡಿಸೈಡ್ ಮಾಡಿದ್ದೀನಿ. ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತೀರಾ ಸಪೋರ್ಟ್ ಮಾಡಿ. 40% ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ವಾಚ್ ಮಾಡ್ತಾರೆ. ದಯವಿಟ್ಟು ವೀಡಿಯೋನ ಸಬ್ಸ್ಕ್ರೈಬ್ ಆಗಿ ವಾಚ್ ಮಾಡಿ. ಅದರಲ್ಲಿ ಏನು ನೀವೇನು ದುಡ್ಡು ಕಟ್ಟೋದೇನಿರಲ್ಲ, ಆ ಥರ ಏನು ಯೋಚನೆ ಮಾಡಬೇಡಿ. ವೀಡಿಯೋ ನೋಡೋದಕ್ಕೆ ಸ್ವಲ್ಪ ನೆಟ್ ಖಾಲಿ ಆಗ್ಬೋದು ಹೊರತು ಸಬ್ಸ್ಕ್ರೈಬ್ ಆಗೋದಕ್ಕೆಲ್ಲ ದುಡ್ಡೆಂತೂ ಕಟ್ಟಾಗಲ್ಲ. ಪ್ಲೀಸ್ ದಯವಿಟ್ಟು ಆ ರೀತಿ ಸಬ್ಸ್ಕ್ರೈಬ್ ಆಗದೆ ವೀಡಿಯೋನ ಯಾರೂ ನೋಡಬೇಡಿ. ಅದರಿಂದ ಎಷ್ಟು ತೊಂದರೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಹೇಳ್ತಿರೋದು. ತೊಂದರೆ ಆಗೋದು ನನಗೆ ಅದು. ನೀವೇನೋ ಏನೋ ಮಾಡಿದಾರಾ ಇಲ್ಲ ಅಲ್ಲಿ ತಪ್ಪೋ ಸರಿನೋ ಹುಡ್ಕೋದಕ್ಕೆ ಬರ್ತೀರೋ ಗೊತ್ತಿಲ್ಲ. ಆದಷ್ಟು ದಯವಿಟ್ಟು ನಿಮಗೆ ವೀಡಿಯೋ ಆ ರೀತಿ ನೋಡೋಕ್ಕೆ ಇಷ್ಟ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಅಂದರೆ ಬೇಡ, ವೀಡಿಯೋ ನೋಡೋಕ್ಕೆ ಹೋಗಬೇಡಿ. ಇಲ್ಲ ನೋಡ್ತೀನಿ ಅನ್ನೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ಮತ್ತು ಎಲ್ರಿಗೂ ಸಪೋರ್ಟ್ ಮಾಡ್ತಿದ್ರೆ ತುಂಬಾ ಧನ್ಯವಾದ. ಈ ಹೊಸ ವರ್ಷದಿಂದ ಬೇರೆ ಬೇರೆ ಥರ ಎಲ್ಲ ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆಲ್ರೆಡಿ ಒಂದು ಸರಿ ಒಂದು ವ್ಲಾಗ್ ಮಾಡೋಣ ಅಂತ ಇದ್ದೀನಿ ನಮ್ಮ ಮನೆಯದೆಲ್ಲ. ಸತ್ಯನಾರಾಯಣ ಪೂಜೆ ಹಾಗೆ ಆ ಟೈಮಲ್ಲಿ ನಾನು ಮಾಡ್ತೀನಿ. ಮತ್ತು ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ತುಂಬಾ thanks. ಬನ್ನಿ ಇವತ್ತಿನ ರೆಸಿಪಿ ಏನು ಮತ್ತು ಯಾವ ರೀತಿ ಎಲ್ಲ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ.
ಈಗ ನಾನು ಮೆಂತ್ಯ ಸೊಪ್ಪು ಫಸ್ಟ್ ತೋರಿಸ್ತೀನಿ, ಆಮೇಲೆ ಕೊನೆಗೆ ನಾನು ಅವರೆಕಾಳೆಲ್ಲ ಎಷ್ಟು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಮೆಂತ್ಯ ಸೊಪ್ಪು ಮೊದಲಿಗೆ ನಾನು ಒಂದು ಕಟ್ಟು ತೊಗೊಂಡಿರೋದು, ಕ್ಲೀನ್ ಮಾಡಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು. ರುಬ್ಕೊಳ್ಳೋಕ್ಕೆ ನಾನು ಏನು ಮಸಾಲೆ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಪುದೀನ ತೊಗೊಂಡಿರೋದು, ಬೆಳ್ಳುಳ್ಳಿ ಒಂದು ಗೆಡ್ಡೆ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಲವಂಗ, ಚಕ್ಕೆ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು. ಹಸಿಮೆಣಸಿನ್ಕಾಯಿ ಬಂದು ಒಂದು 6ರಿಂದ 7 ತೊಗೊಂಡಿದ್ದೀನಿ. ಮತ್ತು ಮಾಮೂಲಿ ಕರಿಬೇವು ಒಂದು ಸ್ವಲ್ಪ ಹಾಕ್ತೀನಿ ನಾನು ಯಾವಾಗಲೂ ಪಲಾವ್ ಮಾಡಬೇಕಾದ್ರೆ. ಇವತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿಲ್ಲ, ಅದನ್ನು ಸ್ಕಿಪ್ ಮಾಡಿದ್ದೀನಿ ಇವತ್ತು. ಹಾಗೆ ಒಗ್ಗರಣೆಗೆ ಬಂದು ನಾನು 3-4 ಟೊಮೊಟೊ ತೊಗೊಂಡಿದ್ದೀನಿ ಮತ್ತು 4 ಈರುಳ್ಳಿ ತೊಗೊಂಡಿರೋದು. ಟೊಮೊಟೊ ಬಂದು ನಾನು ಫಾರಮ್ ಟೊಮೊಟೊ ತೊಗೊಂಡಿದ್ದೀನಿ. ನನಗೆ ಆ್ಯಕ್ಚುಲಿ ಪರ್ಸ್ನಲಿ ನಾಟಿ ಟೊಮೊಟೊ ಅಷ್ಟು ಇಷ್ಟ ಆಗಲ್ಲ, ಬಟ್ ಹಾಕ್ತೀನಿ. ಎಲ್ಲೋ ಒಂದೊಂದು ಯಾವುದಕ್ಕಾದ್ರೂ ಹುಳಿ ತುಂಬ ಬೇಕು ಅನ್ನೋ ಇದಕ್ಕೆ ಮಾತ್ರ ನಾನು ನಾಟಿ ಟೊಮೊಟೊ ಯೂಸ್ ಮಾಡ್ತೀನಿ ಅಷ್ಟೇ. ಮೊಸರು ತೊಗೊಂಡಿದ್ದೀನಿ 3ರಿಂದ 4 ಟೇಬಲ್ ಸ್ಪೂನು. ಆಯಿಲ್ ಸ್ವಲ್ಪ ಜಾಸ್ತಿ ಹಾಕೋಣ ಅಂತ ಇವತ್ತು ಜಾಸ್ತಿ ತೊಗೊಂಡಿದ್ದೀನಿ. avarekalu ಬಂದು ನಾನು ಆಲ್ಮೋಸ್ಟ್ ಒಂದು ಅರ್ಧ kg ತೊಗೊಂಡಿದ್ದೀನಿ. ಇವಾಗ ಅವರೆಕಾಳು ಸೀಸನ್ ಇರೋದ್ರಿಂದ ಆ್ಯಕ್ಚುಲಿ ಈ ಸೀಸನ್ನಲ್ಲೇ ಮಾಡ್ಕೋಬೇಕು, ಯಾಕೆಂದರೆ ಸೊಗಡಿರುತ್ತೆ. ನಾವು ಇದು ಈ ಸೀಸನ್ ಬಿಟ್ಟು ಮಾಡೋಕ್ಕೋದಾಗ ಅಷ್ಟು ಸೊಗಡಿರಲ್ಲ. ಅದಕ್ಕೋಸ್ಕರನೇ ಏನೇನಾಗುತ್ತೆ ಮಾಡೋಣ ಅಂತ ಮುಂಚೆ ಹೇಳಿದ್ನಲ್ಲ, ಅದಕ್ಕೆ ಮಾಡ್ತಿರೋದಷ್ಟೇ. ಇವಾಗ ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪು ಎರಡೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಕುಕ್ಕರಿಗೆ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಟೊಮೊಟೊ, ಮೆಂತ್ಯ ಸೊಪ್ಪನ್ನ ಮೂರೂ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅದರೊಟ್ಟಿಗೆ ಅರಿಶಿನ ಕೂಡ ಹಾಕಿದ್ದೀನಿ. ಆಲ್ಮೋಸ್ಟ್ ಇವಾಗ ನನಗೆ ಮೆಂತ್ಯ ಸೊಪ್ಪು ಬೆಂದಿದೆ ಚೆನ್ನಾಗಿ. ಮೆಂತ್ಯ ಸೊಪ್ಪು ಆಯಿಲಲ್ಲಿ ಬೆಂದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಬೇಯಿಸ್ಕೊಂಡಿದ್ದೀನಿ. ಮುಂಚೆ ನಾನು ಒಂದು ಮಾಡಿದ್ದೀನಿ ಆಲ್ರೆಡಿ ರೆಸಿಪಿನ, ಅದು ಬಂದು ಆಯಿಲಲ್ಲಿ ಫ್ರೈ ಮಾಡಿ ರುಬ್ಬಿರೋದು ಮೆಂತ್ಯ ಸೊಪ್ಪನ್ನ. ಇವತ್ತು ರುಬ್ಬಿ ಮಾಡ್ತಾಯಿಲ್ಲ, avarekalu ಹಾಕೋದ್ರಿಂದ ನಾನು ರುಬ್ಬಿ ಆ ಥರ ಎಲ್ಲ ಏನು ಮಾಡ್ತಾಯಿಲ್ಲ, ಡೈರೆಕ್ಟು ಒಗ್ಗರಣೆಗೆ ಸೊಪ್ಪನ್ನ ಹಾಕ್ಕೊಂಡಿರೋದು. ನಾನು avarekalu ಹಾಕ್ಕೊಳ್ತಿದ್ದೀನಿ. avarekalu ಹಾಕಿ ಒಂದು 2ರಿಂದ 3 ನಿಮಿಷ ಅದು ಬೇಯಬೇಕಲ್ಲ avarekalu ಮಸಾಲೆ ಒಟ್ಟಿಗೆ ಅಂತೇಳಿ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಾನು ಪಲಾವ್ ಮಸಾಲೆನೂ ಕೂಡ ಯಾವುದನ್ನು ಹಾಕ್ತಾಯಿಲ್ಲ. ಚಕ್ಕೆ ಲವಂಗ ಎರಡು ಬಿಟ್ಟರೆ ಇನ್ನು ಪಲಾವ್ ಮಸಾಲೆ ಬರುತ್ತಲ್ಲ, ಅದನ್ನು ಯಾವುದನ್ನು ನಾನು ಹಾಕ್ತಾಯಿಲ್ಲ. ಹಾಗೆ ಮಾಡೋಣ ಪ್ಲೈನಾಗಿ ಅನ್ನೋದಕ್ಕೋಸ್ಕರ ಮಾಡ್ತಿರೋದು. ಏನು ಮಸಾಲೆ ಹಾಕದೆ ಸಿಂಪಲಾಗೆ ಮಾಡೋಣ, ಯಾವಾಗಲೂ ಮಸಾಲೆ ಇಟ್ಟು ತುಪ್ಪ ಅದನ್ನೆಲ್ಲ ಹಾಕಿ ಮಾಡ್ತಿರ್ತೀನಲ್ಲ, ಇವತ್ತು ಹಾಗೆ ಸುಮ್ಮನೆ ಸಿಂಪಲಾಗಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇದನ್ನ ನಮ್ಮಮ್ಮ ಅವಾಗ ಮಾಡೋರು, ಮೆಂತ್ಯ ಸೊಪ್ಪು avarekalu ಹಾಕಿ ನಾವು ಚಿಕ್ಕದ್ರಲ್ಲಿದ್ದಾಗ ಮಾಡ್ತಿದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆ ರೀತಿ ಟೇಸ್ಟ್ ಇವಾಗೇನು ಬರಲ್ಲ, ಬಟ್ ಆದ್ರೂ ಎಲ್ಲೋ ಒಂದು ಕಡೆ ಏನು ಮಸಾಲೆ ಇಲ್ದಲೇ ಅವಾಗೆಲ್ಲ ಮಾಡ್ತಿದ್ರಲ್ಲ, ನಾನು ಅದೇ ರೀತಿ ಮಾಡೋಣ, ಇವಾಗೇನು ಜಾಸ್ತಿ ಮಸಾಲೆ ಏನೂ ಹಾಕೋದು ಬೇಡ ಅಂತ ತುಪ್ಪ ಪಲಾವ್ ಮಸಾಲೆ ಏನೂ ಹಾಕ್ತಾಯಿಲ್ಲ. ಮತ್ತು ನಾನಿವಾಗ ರುಬ್ಬಿರೋ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿರೋ ಮಸಾಲೆನೂ ಅಷ್ಟೇ, ನೀವೇ ನೋಡಿದ್ರಲ್ಲ ಇವತ್ತು ಅದಕ್ಕೂ ಈ ರುಬ್ಬೋದಕ್ಕೂ ಕೂಡ ನಾನು ಮಸಾಲೆ ಏನು ಜಾಸ್ತಿ ಹಾಕಿಲ್ಲ. ಇವತ್ತು ಸ್ವಲ್ಪ ಖಾರನೂ ಕಡಿಮೆನೇ ಹಾಕಿದ್ದೀನಿ. ಯಾವಾಗಲೂ ಹಸಿಮೆಣ್ಸಿನ್ಕಾಯಿ ಎಲ್ಲ ತುಂಬ ಜಾಸ್ತಿ ಆಗ್ತಿದೆ, ಅಂದರೆ ಸ್ವಲ್ಪ ಖಾರ ಇರಬೇಕು ನಮಗೆ ಅನ್ನೋದಕ್ಕೋಸ್ಕರ ಖಾರ ಹಾಕ್ತಾಯಿದ್ದೆ. ಇವತ್ತು ಖಾರನೂ ಸ್ವಲ್ಪ ಕಡಿಮೆನೇ ಮಾಡಿದ್ದೀನಿ.
ಅವರೆಕಾಳನ್ನ ಮಸಾಲೆ ಒಟ್ಟಿಗೆ ಸ್ವಲ್ಪ ಬೇಯಿಸ್ಕೊತೀನಿ ಚೆನ್ನಾಗಿ, ಯಾಕೆಂದರೆ ಅದು ಆಯಿಲ್ ಬಿಡೋವರೆಗೂ ಬೇಯಿಸಿದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಬೇಯಿಸ್ಕೊತೀನಿ. ಕಾಮನ್ನಾಗಿ ಎಲ್ಲರೂ ಪಲಾವ್ ಅಂದರೆ ಇದೇ ಮೆಥಡೇ ಇದೇ ಆಲ್ಮೋಸ್ಟ್ ಮಾಡ್ತಾರೆ. ಬಟ್ ನಾವೆಲ್ಲ ಮರಾಠಿ ಮೊಗ್ಗು ಅದು ಇದು ಎಲ್ಲ ಹಾಕಿ ಪಲಾವ್ ಐಟಮ್ ಎಲ್ಲ ಪಲಾವ್ ಎಲ್ಲ ಅದನ್ನೆಲ್ಲ ಹಾಕಿ ಮಾಡ್ತೀವಿ. ಬಟ್ ಇವತ್ತು ನಾನು ಅದೇ ಹೇಳಿದ್ನಲ್ಲ ಮುಂಚೆನೇ, ಹಿಂಗೆ ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ, ಏನು ಹಾಕ್ತೇನೆ, ಬಟ್ ಚೆನ್ನಾಗಿತ್ತು. ಇವಾಗ ಅವರೆಕಾಳು ಸ್ವಲ್ಪ ಬೆಂದಿದೆ, ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಕ್ತೀನಿ. ಅಕ್ಕಿ ಆಲ್ರೆಡಿ ಹಾಕಿದ್ದೀನಿ, ನಾನು 2 ಗ್ಲಾಸ್ ಹಾಕ್ತಾಯಿರೋದು, 4 ಜನಕ್ಕೆ ಆಗೋಷ್ಟು ಮಾಡೋದು. ನಾನು ಕಾಮನ್ನಾಗಿ ಯಾವಾಗಲೂ ಅಷ್ಟೇ ಬೇಕು, ಅದಕ್ಕೋಸ್ಕರ ಯಾವಾಗಲೂ ಅದು ಅಷ್ಟು ಹಾಕ್ತೀನಲ್ಲ ಅಂತ ನಾನು ಕ್ವಾಂಟಿಟಿ ಇಷ್ಟು ಅಷ್ಟು ಅಂತ ಹೇಳಕ್ಕೆ ಹೋಗ್ತಾಯಿಲ್ಲ. ಯಾಕೆಂದರೆ ನೀವೆಲ್ಲ ನೋಡ್ತಾ ಇರ್ತೀರಲ್ಲ ನಂದು ವೀಡಿಯೋ, ಅಕಸ್ಮಾತ್ ನೋಡ್ತಿರೋರು ಇದ್ದರೆ, ನೋಡ್ತಾ ಇರೋರು ಇರ್ತೀರಲ್ಲ, ಗೊತ್ತಿರುತ್ತೆ ನಮ್ಮ ಮನೆ ಕ್ವಾಂಟಿಟಿ ನಾನು ಎಷ್ಟು ಮಾಡ್ತೀನಿ ಅನ್ನೋದೆಲ್ಲ. ಅನ್ನೋದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಕ್ವಾಂಟಿಟಿ ಎಷ್ಟು ತೊಗೋತೀನಿ ಏನು ಅಂತ ಹೇಳ್ತಿರಲ್ಲ ಯಾವಾಗ್ಲೂ. ರೌಂಡಾಗಿ ಒಂದು 4 ಜನಕ್ಕೆ ಆಗೋಷ್ಟು ಮಾಡ್ತೀನಿ ಅಂತ ಅದಕ್ಕೆ ಹೇಳ್ಬಿಡ್ತೀನಿ. ಅದೊಂದು ಲಾಸ್ಟಿಗೆ ನೋಡಿ ನಿಂಬೆಹಣ್ಣು ಹಾಕ್ಕೊಂಡು ನಾನು 2 ವಿಸಲ್ಲು ಹಾಕಿಸ್ಕೊತೀನಿ. ನಾನು ಯಾವಾಗಲೂ ರೈಸ್ನ 2 ವಿಸಲೇ ಹಾಕ್ಸೋದು. ಕೆಲವೊಬ್ಬರು ಒಂದೊಂದು ಹಾಕಿಸ್ತಾರೆ ಅನಿಸುತ್ತೆ, ಗೊತ್ತಿಲ್ಲ ಒಂದೊಂದು ಹಾಕ್ಸಿದ್ರೆ ಹೇಗೆ ಬರುತ್ತೆ ಅಂತ. ಬಟ್ ನಾನು ಯಾವಾಗಲೂ 2 ವಿಸಲೇ ಹಾಕಿಸ್ತೀನಿ. ಫೈನಲಿ ಇವಾಗ ಆಗಿದೆ. ನಾವು ಇದೇ ಥರನೇ ಮಸಾಲೆ ಜಾಸ್ತಿ ಇಟ್ಟು ಮಾಡಬೇಕಂತ ಏನಿಲ್ಲ, ಸಿಂಪಲಾಗಿ ಮಾಡ್ಬೋದು ಅಂತ ತೋರಿಸಿದ್ನಿ ಅಂತ ನನಗನ್ಸಿದೆ. ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ, ಸಪೋರ್ಟ್ ಮಾಡಿ. Thank you for watching.